ನಮಸ್ಕಾರ ವೀಕ್ಷಕರೇ, ಐಪಿಎಲ್ ಇಪ್ಪತ್ತು ಇಪ್ಪತ್ತೈದು ಪಂದ್ಯಗಳು ಮತ್ತೆ ಆರಂಭ. ಹೊಸ ವೇಳಾಪಟ್ಟಿ ಇಂತಿದೆ ನೋಡಿ. ಐಪಿಎಲ್ ಇಪ್ಪತ್ತು ಇಪ್ಪತ್ತೈದು ಮೇ ಹದಿನೇಳರಿಂದ ಮತ್ತೆ ಶುರುವಾಗುತ್ತೆ ಅಂತ ಬಿಸಿಸಿಐ ಹೇಳಿದೆ. ಭಾರತ ಪಾಕ್ ಗಡಿ ವಿಚಾರದಿಂದ ಐಪಿಎಲ್ ಒಂದು ವಾರ ನಿಂತು ಹೋಗಿತ್ತು. ಉಳಿದ ಪಂದ್ಯಗಳು ಆರು ಕಡೆಯಲ್ಲಿ ನಡೆಯುತ್ತೆ. ಫೈನಲ್ ಜೂನ್ ಮೂರಕ್ಕೆ ಅನ್ ಅಂತ್ಯ ಅಂತ ಬಿಸಿಸಿಐ ಹೇಳಿದೆ. ಹಾಗಾದರೆ ಹೊಸ ವೇಳಾಪಟ್ಟಿ ನೋಡೋಣ ಬನ್ನಿ. ಹದಿನೇಳು ಮೇ ಶನಿವಾರ ರಾತ್ರಿ ಏಳು ಮೂವತ್ತು R C B versus K K R, ಸ್ಥಳ ಬೆಂಗಳೂರು. ಹದಿನೆಂಟು ಮೇ ಭಾನುವಾರ ಮಧ್ಯಾಹ್ನ ಮೂರು ಮೂವತ್ತು ರಾಜಸ್ಥಾನ್ ರಾಯಲ್ಸ್ ವರ್ಸಸ್ ಪಂಜಾಬ್ ಕಿಂಗ್ಸ್, ಸ್ಥಳ ಜೈಪುರ್. ಹದಿನೆಂಟು ಮೇ ಭಾನುವಾರ ರಾತ್ರಿ ಏಳು ಮೂವತ್ತು ಡೆಲ್ಲಿ ಕ್ಯಾಪಿಟಲ್ಸ್ ವರ್ಸಸ್ ಗುಜರಾತ್ ಟೈಟಾನ್ಸ್, ಸ್ಥಳ ದೆಲ್ಲಿ. ಹತ್ತೊಂಬತ್ತು ಮೇ ಸೋಮವಾರ ರಾತ್ರಿ ಏಳು ಮೂವತ್ತು ಲಕ್ನೋ ಸೂಪರ್ ಜೈಂಟ್ಸ್ ವರ್ಸಸ್ ಸನ್ರೈಸರ್ಸ್ ಹೈದರಾಬಾದ್, ಸ್ಥಳ ಲಕ್ನೋ. ಇಪ್ಪತ್ತು ಮೇ ಮಂಗಳವಾರ ರಾತ್ರಿ ಏಳು ಮೂವತ್ತು ಚೆನ್ನೈ ಸೂಪರ್ ಕಿಂಗ್ಸ್ ವರ್ಸಸ್ ರಾಜಸ್ಥಾನ್ ರಾಯಲ್ಸ್, ಸ್ಥಳ ದೆಹಲಿ. ಇಪ್ಪತ್ತ ಒಂದು ಮೇ ಬುಧವಾರ ರಾತ್ರಿ ಏಳು ಮೂವತ್ತು ಮುಂಬೈ ಇಂಡಿಯನ್ಸ್ ವರ್ಸಸ್ ಡೆಲ್ಲಿ ಕ್ಯಾಪಿಟಲ್ಸ್, ಸ್ಥಳ ಮುಂಬೈ. ಇಪ್ಪತ್ತ ಎರಡು ಮೇ ಗುರುವಾರ ರಾತ್ರಿ ಏಳು ಮೂವತ್ತು ಗುಜರಾತ್ ಟೈಟಾನ್ಸ್ ವರ್ಸಸ್ ಲಕ್ನೋ ಸೂಪರ್ ಜೈಂಟ್ಸ್, ಸ್ಥಳ ಅಹಮದಾಬಾದ್. ಇಪ್ಪತ್ತ ಮೂರು ಮೇ ಶುಕ್ರವಾರ ರಾತ್ರಿ ಏಳು ಮೂವತ್ತು R C B versus Sunrisers Hyderabad, ಸ್ಥಳ ಬೆಂಗಳೂರು. ಇಪ್ಪತ್ತ ನಾಲ್ಕು ಮೇ ಶನಿವಾರ ರಾತ್ರಿ ಏಳು ಮೂವತ್ತು ಪಂಜಾಬ್ ಕಿಂಗ್ಸ್ ವರ್ಸಸ್ ಡೆಲ್ಲಿ ಕ್ಯಾಪಿಟಲ್ಸ್, ಸ್ಥಳ ಜೈಪುರ. ಇಪ್ಪತ್ತೈದು ಮೇ ಭಾನುವಾರ ಮಧ್ಯಾಹ್ನ ಮೂರು ಮೂವತ್ತು ಗುಜರಾತ್ ಟೈಟಾನ್ಸ್ ವರ್ಸಸ್ ಪಂಜಾಬ್ ಕಿಂಗ್ಸ್, ಸ್ಥಳ ಅಹಮದಾಬಾದ್. ಇಪ್ಪತ್ತೈದು ಮೇ ಭಾನುವಾರ ರಾತ್ರಿ ಏಳು ಮೂವತ್ತು ಸನ್ರೈಸರ್ಸ್ ಹೈದರಾಬಾದ್ ವರ್ಸಸ್ ಮುಂಬೈ ಇಂಡಿಯನ್ಸ್, ಸ್ಥಳ ದೆಹಲಿ. ಇಪ್ಪತ್ತಾರು ಮೇ ಸೋಮವಾರ ರಾತ್ರಿ ಏಳು ಮೂವತ್ತು ರಾಜಸ್ಥಾನ್ ರಾಯಲ್ಸ್ ವರ್ಸಸ್ ಲಕ್ನೋ ಸೂಪರ್ ಜೈಂಟ್ಸ್, ಸ್ಥಳ ಜೈಪುರ. ಇಪ್ಪತ್ತ ಏಳು ಮೇ ಮಂಗಳವಾರ ರಾತ್ರಿ ಏಳು ಮೂವತ್ತು ಚೆನ್ನೈ ಸೂಪರ್ ಕಿಂಗ್ಸ್ ವರ್ಸಸ್ ಗುಜರಾತ್ ಟೈಟಾನ್ಸ್, ಸ್ಥಳ ಲಕ್ನೋ. ಇಪ್ಪತ್ತೆಂಟು ಮೇ ಬುಧವಾರ ರಾತ್ರಿ ಏಳು ಮೂವತ್ತು ಕೆಕೆಆರ್ ವರ್ಸಸ್ ಡೆಲ್ಲಿ ಕ್ಯಾಪಿಟಲ್ಸ್, ಸ್ಥಳ ದೆಹಲಿ. ಐಪಿಎಲ್ ಇಪ್ಪತ್ತು ಇಪ್ಪತ್ತೈದು ಪ್ಲೇ ಆಫ್: ಇಪ್ಪತ್ತೊಂಬತ್ತು ಮೇ ಗುರುವಾರ ರಾತ್ರಿ ಏಳು ಮೂವತ್ತು ಕ್ವಾಲಿಫೈಯರ್ ಒಂದು, ಮೂವತ್ತು ಮೇ ಶುಕ್ರವಾರ ರಾತ್ರಿ ಏಳು ಮೂವತ್ತು ಎಲಿಮಿನೇಟರ್, ಮೂವತ್ತೊಂದು ಮೇ ಶನಿವಾರ ರಾತ್ರಿ ಏಳು ಮೂವತ್ತು ಕ್ವಾಲಿಫೈಯರ್ ಟೂ, ಎರಡು ಜೂನ್ ಸೋಮವಾರ ರಾತ್ರಿ ಏಳು ಮೂವತ್ತು ಟಿಬಿಡಿ, ಮೂರು ಜೂನ್ ಮಂಗಳವಾರ ರಾತ್ರಿ ಏಳು ಮೂವತ್ತು ಟಿಬಿಡಿ. ಇಂತಿದೆ ವೀಕ್ಷಕರೇ ಹೊಸ ವೇಳಾಪಟ್ಟಿ.